ಬಿಗ್ ಬಾಸ್ ಮನೆಯಲ್ಲಿ ಆಟ ಮನರಂಜನೆಯಂತ ಸಮಯವನ್ನ ಕಳೀತಾ ಇದ್ದ ಸ್ಪರ್ಧಿಗಳಿಗೆ ಕೊನೆಯ ದಿನದ ಬಗ್ಗೆ ಅಷ್ಟೇನು ಸೀರಿಯಸ್ನೆಸ್ ಇದ್ದಂತೆ ಕಂಡು ಬಂದಿರಲಿಲ್ಲ. ಪ್ರತಿ ವಾರವೂ ಕಳೆದಂತೆ ಈ ವಾರವೂ ಬಂದಿದೆ ಅಂತಾನೆ ಸುಮ್ಮನೆ ಆಗಿದ್ರು. ಆದ್ರೆ ಬಿಗ್ ಬಾಸ್ ಫೈನಲಿಸ್ಟ್ ಯಾರಾಗಬೇಕು ಎಂಬ ವಿಚಾರ ಬಂದಿದ್ದೇ ತಡ ಎಲ್ಲರ ಮನಸ್ಸುಗಳು ಸದ್ಯ ಬದಲಾಗಿ ಹೋಗಿದೆ. ಫಿನಾಲೆಗೆ ಹೋಗೋದಕ್ಕೆ ಇನ್ನು ಕೆಲವೇ ದಿನಗಳು ಮಾತ್ರ ಉಳಿದಿದೆ. ಒಂದು ಕಡೆ ಆತಂಕ, ಒಂದು ಕಡೆ ಆತ್ಮವಿಶ್ವಾಸ. ಕಪ್ ಗೆಲ್ಲದೆ ಹೋದ್ರೂ ಪರವಾಗಿಲ್ಲ, ಫಿನಾಲೆಯಾದ್ರೂ ತಲುಪಬೇಕು ಎಂಬುದು ಹಲವರ ಆಸೆ. ಇನ್ನು ಕೆಲವರು ನಾವೇ ಬಿಗ್ ಬಾಸ್ ವಿನ್ನರ್ ಆಗೋದು ಅಂತ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇದರ ನಡುವೆ Bigg Boss ticket to finale task ಅನ್ನ ಆರಂಭಿಸಿದ್ದಾರೆ. ಹದಿನಾಲ್ಕನೇ ವಾರದ ಎರಡನೇ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅನ್ನ ತನಿಷಾ ಅವರಿಗೆ ಬಿಗ್ ಬಾಸ್ ಕೊಟ್ಟಿದ್ದಾರೆ. ತನಿಷಾ ಅವರು ತಮ್ಮ ಮೂವರು ಪ್ರತಿಸ್ಪರ್ಧಿಗಳನ್ನ ಆರಿಸಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಉಳಿದ ಸ್ಪರ್ಧಿಗಳು ತನಿಷಾ ಅವರನ್ನ ಮನವೊಲಿಸಬೇಕು, ನನ್ನನ್ನ ಆಟಕ್ಕೆ ಸೇರಿಸ್ಕೋ ಅಂತ ಕೇಳಿಕೊಳ್ಬೇಕು. ಅದು ತನಿಷಾ ಅವರ ಕೈಯಲ್ಲಿರೋದು. ಬಿಗ್ ಬಾಸ್ ಹೇಳಿದ ನಂತರ ತುಕಾಲಿ ಸಂತೋಷ್, ವಿನಯ್, ಪ್ರತಾಪ್ ಹಾಗೆ ಕಾರ್ತಿಕ್ ಅವರು ತನಿಷಾ ಅವರ ಮನವೊಲಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ತಿಕ್ ಹಾಗೂ ತನಿಷಾ ನಡುವೆ ಸಣ್ಣದಾಗಿ ಅಸಮಾಧಾನ ಎದ್ದಿದೆ. ಬೇರೆಯವರು ಸಲಹೆ ಕೊಟ್ರೆ ಅದನ್ನ ನೀನು ಕೇಳಿಸಿಕೊಳ್ತೀಯ, ನಾನ್ ಹೇಳಿದ್ರೆ ಉಲ್ಟಾ ಮಾತನಾಡ್ತೀಯ ಅಂತ ಕಾರ್ತಿಕ್ ತನಿಷಾಗೆ ಹೇಳಿದ್ದಾರೆ. ಇದಕ್ಕೆ ತನಿಷಾ, ನೀನ್ ಹೇಳ್ಕೊಟ್ಟು ನನಗೆ ಗೊತ್ತಾಗ್ಬೇಕು ಅಂತೇನಿಲ್ಲ, ನನಗೂ ಬ್ರೈನ್ ಇದೆ ಅಂತ ಖಡಕ್ಕಾಗಿಯೇ ಹೇಳಿದ್ದಾರೆ. ಇದರಿಂದ ಬೇಸರ ಮಾಡ್ಕೊಂಡ ಕಾರ್ತಿಕ್, ಇಷ್ಟೆಲ್ಲ ಹೇಳುವ ಅವಶ್ಯಕತೆ ಇರಲಿಲ್ಲ, ನಿನಗೆ ಇಷ್ಟ ಇದ್ರೆ ಪ್ರತಿಸ್ಪರ್ಧಿಯನ್ನಾಗಿ ಮಾಡುವಂತ ಹೇಳಿ ಕಾರ್ತಿಕ್ ದೂರ ಬಂದಿದ್ದಾರೆ. ಇದೆಲ್ಲ ಆದ ಬಳಿಕ ಪ್ರೋಮೋದ ಕೊನೆಯಲ್ಲಿ ತನಿಷಾ ಒಂದು ಮಾತನ್ನ ಹೇಳಿದ್ದಾರೆ, ಅವನೇ ತನ್ಮೇಲೆ ಚಪ್ಪಲಿ ಹಾಕೊಂಡ್ರೆ ನಾನೇನ್ ಮಾಡ್ಲಿ ಅಂತ. ಇದನ್ನ varthur santhosh ಅಥವಾ ತುಕಾಲಿ ಜೊತೆ ಹೇಳಿರುವ ಹಾಗೆ ಇದೆ. ಅದು ಕಾರ್ತಿಕ್ ಬಗ್ಗೆ. ಅವರು ಯಾಕೆ ಈ ರೀತಿ ಹೇಳಿರೋದನ್ನ ಗಮನಿಸೋದಾದ್ರೆ, ತನಿಷಾ ಅವರು ಕಾರ್ತಿಕ್ ಜೊತೆ ನಾಮಿನೇಷನ್ ವಿಚಾರದಲ್ಲಿ ಮನಸ್ತಾಪದಲ್ಲಿ ಇದ್ರೂನು ಕೂಡ ಕಾರ್ತಿಕ್ನ ಆಟಕ್ಕೆ ಸೇರಿಸಿಕೊಂಡಂತೆ ಇದೆ. ಆದ್ರೆ ಆ ಟಾಸ್ಕ್ನಲ್ಲಿ ಕಾರ್ತಿಕ್ ಸೋತಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಕಾರಣ ತನಿಷಾ ಅವರು ಪ್ರೋಮೋದ ಕೊನೆಯಲ್ಲಿ ಹೇಳಿರುವ ಆ ಒಂದು ಮಾತು, ತನ್ಮೇಲೆ ತಾನೇ ಚಪ್ಪಲಿ ಹಾಕೊಂಡ್ರೆ ನಾನೇನ್ ಮಾಡ್ಲಿ ಅಂತ ಹೇಳಿರೋದು. ಅಂದ್ರೆ ಇಲ್ಲಿ ಕಾರ್ತಿಕ್ ಟಾಸ್ಕ್ ಅನ್ನ ಸೋತಿದ್ದಕ್ಕೆ ತನಿಷಾ ಆ ರೀತಿ ಹೇಳಿದ್ರೋ ಅಥವಾ ನಿನ್ನೆಯ ದಿನ ಕಾರ್ತಿಕ್ ತನಿಷರನ್ನ ನಾಮಿನೇಟ್ ಮಾಡಿ ಕ್ಷುಲ್ಲಕ ಕಾರಣ ಕೊಟ್ಟಿರೋದಕ್ಕೆ ತನಿಷಾ ಅವರು ಕಾರ್ತಿಕ್ನ ಗೇಮ್ಗೆ ಆರಿಸಿಕೊಂಡಿರೋದ ಕಾರಣ ಅವನೇ ತನ್ಮೇಲೆ ಚಪ್ಪಲಿ ಹಾಕೊಂಡಿದ್ದಾನೆ, ಇನ್ಯಾಕೆ ನಾನು ಅವನನ್ನ ಸೇರಿಸ್ಕೊಳ್ಬೇಕು ಅಂದ್ರೂ ಗೊತ್ತಿಲ್ಲ. ಒಟ್ನಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಕಾದು ನೋಡ್ಬೇಕಷ್ಟೇ. ಇನ್ನು ಲೈವ್ ಅಪ್ಡೇಟ್ಸ್ನಲ್ಲಿ ಏನ್ ನಡೀತಾ ಇದೆ ಅಂತ ನೋಡೋದಾದ್ರೆ, ದೊಡ್ಡಮನೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಮೂರು ಟಾಸ್ಕ್ಗಳನ್ನ ಆಡಿಸಿದ್ದಾರೆ. ಅಂದ್ರೆ ಅದೇ ವಾರದ ಕೊನೆಯ ಟಾಸ್ಕ್ ಆಗಿರುವ ಸಾಧ್ಯತೆ ಇದೆ. ನಿನ್ನೆ ನಡೆದ ಈ ಟಾಸ್ಕ್ನಲ್ಲಿ Sangeetha, ನಮ್ರತಾ, ಪ್ರತಾಪ್, ವರ್ತೂರ್ ಈ ನಾಲ್ವರು ಆಡಿದ್ದಾರೆ. ಇಲ್ಲಿ ಬಿಗ್ ಬಾಸ್ ಯಾರಿಗೆ ಚಾನ್ಸ್ ಕೊಟ್ಟು ತನ್ನ ಎದುರಾಳಿಯನ್ನ ಆಯ್ಕೆ ಮಾಡೋದಕ್ಕೆ ಹೇಳಿದ್ದಾರೆ ಅನ್ನೋದನ್ನ ಸರಿಯಾಗಿ ತೋರಿಸಿಲ್ಲ. ಇಲ್ಲಿ ಪ್ರತಾಪ್ ಅಥವಾ Sangeetha ಅವರ ಪೈಕಿ ಯಾರಾದ್ರೂ ಒಬ್ಬರಿಗೆ ಬಿಗ್ ಬಾಸ್ ಚಾನ್ಸ್ ಅನ್ನ ಕೊಟ್ಟಿರ್ಬೋದು. ಈ ಟಾಸ್ಕ್ ಮುಗಿದ ಬಳಿಕ ವಿನಯ್ ಅವರು Sangeetha ಗೆ thanks ಹೇಳಿದ್ದಾರೆ. ಅಂದ್ರೆ ಈ ಟಾಸ್ಕ್ನಲ್ಲಿ Sangeetha ಗೆದ್ದಿರುವ ಸಾಧ್ಯತೆ ಇದೆ. ಹಾಗಾಗಿ ಹೊರಗೆ ಕೂತಿದ್ದ ವಿನಯ್ ಅವರು ತಮ್ಮ ಪ್ರಕಾರ ಈ ಟಾಸ್ಕ್ ಯಾರು ಗೆಲ್ಬೋದು ಅಂತ ಗೆಸ್ ಮಾಡಿರುವಲ್ಲಿ ಗೆದ್ದಿದ್ದಾರೆ ಅಂತ ಕಾಣಿಸುತ್ತೆ. ಅಂದ್ರೆ ಗೇಮ್ನಿಂದ ಹೊರಗೆ ಕೂತವರು ಯಾರು ಟಾಸ್ಕ್ ಗೆಲ್ತಾರೆ ಅಂತ ಗೆಸ್ ಮಾಡಿದ್ರೆ ಅವರಿಗೆ ನಲ್ವತ್ತು ಪಾಯಿಂಟ್ ಸಿಗುತ್ತೆ ಅಂತ ಬಿಗ್ ಬಾಸ್ ಹೇಳಿರೋದ್ರಿಂದ ವಿನಯ್ ಅವರು ಸರಿಯಾಗಿ ಗೆಸ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಒಟ್ನಲ್ಲಿ ಲೈವ್ ನಲ್ಲಿ ತೋರಿಸಿರುವ ಈ ಟಾಸ್ಕ್ ಅನ್ನ ನಾಳೆ ಅಥವಾ ನಾಡಿದ್ದು ತೋರಿಸುವ ಸಾಧ್ಯತೆ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ವಾರ ಕೂಡ ಒಬ್ಬೊಬ್ರು ಟಾರ್ಗೆಟ್ ಆಗ್ತಾ ಬರ್ತಾ ಇದ್ದಾರೆ. ಅಂದಹಾಗೆ ಈ ವಾರ ತನಿಷಾ ಅವರ ಸರದಿ. ಹೌದು, ತನಿಷಾ ಅವರನ್ನ ತನ್ನ ಫ್ರೆಂಡ್ ಆಗಿರುವ ಕಾರ್ತಿಕ್ ನಾಮಿನೇಟ್ ಮಾಡಿರೋದು ಅವರಿಗೆ ತುಂಬಾನೇ ಬೇಸರವನ್ನ ತರಿಸಿದೆ. ತನಿಷಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಇತ್ತೀಚೆಗೆ ಡಲ್ ಆಗಿದ್ದಾರೆ. ಅವರ ಕಾಲಿಗೆ ಏಟಾಗಿತ್ತು. ಆ ಬಳಿಕ ಅವರ ಪರ್ಫಾರ್ಮೆನ್ಸ್ ಸ್ವಲ್ಪ ಕಡಿಮೆಯಾಗಿದೆ. ಈ ವಾರ ಕಾರ್ತಿಕ್ ಅವರಿಂದಾನೇ ತನಿಷಾಗೆ ದ್ರೋಹ ಆಗಿದೆ. ಇದನ್ನ ಯಾವತ್ತಿಗೂ ಕ್ಷಮಿಸೋದಿಲ್ಲ ಅಂತ ತನಿಷಾ ಕಣ್ಣೀರನ್ನ ಹಾಕಿದ್ದಾರೆ. ಇದಕ್ಕೆ ಏನುತ್ತರ ಕೊಡಬೇಕು ಅನ್ನೋದು ತಿಳಿಯದೆ ಕಾರ್ತಿಕ್ ಮೌನಕ್ಕೆ ಶರಣಾಗಿದ್ರು. ಕಾರ್ತಿಕ್ ಯಾಕೆ ತನ್ನ ಫ್ರೆಂಡ್ ಆಗಿರುವ ತನಿಷಾನ ನಾಮಿನೇಟ್ ಮಾಡಿದ್ರು ಎಂಬ ಪ್ರಶ್ನೆ ಹಲವರಲ್ಲಿ ಇತ್ತು. ಅದಕ್ಕೆ ಕಾರಣ ಬಿಗ್ ಬಾಸ್ ಕೊಟ್ಟಿರುವ ಆ ಒಂದು ಚಟುವಟಿಕೆ. ಹೌದು, ಆ ಚಟುವಟಿಕೆ ಮೂಲಕ ಫ್ರೆಂಡ್ಶಿಪ್ ಹೆಸರಲ್ಲಿ ಕಾರ್ತಿಕ್ ಬೇಳೆ ಬೇಯಿಸಿಕೊಳ್ತಿದ್ದಾರೆ ಎನ್ನುವ ಆರೋಪ ಬಂತು. ಕಾರ್ತಿಕ್ ಅವರ ಲೋಟವನ್ನು ತನಿಷಾ ತೊಳೆದು ಕೊಡ್ತಾರೆ, ಈ ರೀತಿಯ ಆರೋಪಗಳು ಕೂಡ ಕೇಳಿಬಂತು. ಈ ಆರೋಪವನ್ನ ಕಾರ್ತಿಕ್ ಒಪ್ಪಿಲ್ಲ. ಆ ಬಳಿಕ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಎಲ್ಲರೂ ಕೂಡ ಒಂದು ಥರ್ಮಕೋಲ್ ಹಾರ್ಟ್ ಅನ್ನ ಹಿಡಿದು ನಿಂತುಕೊಂಡಿರ್ತಾರೆ. ನಾಮಿನೇಟ್ ಮಾಡುವಾಗ ಆ ಹಾರ್ಟ್ಗೆ ಚಾಕುವಿನಿಂದ ಚುಚ್ಚಬೇಕು. ಕಾರ್ತಿಕ್ ಅವರು ತನಿಷಾನ ನಾಮಿನೇಟ್ ಮಾಡಿ ಎಲ್ರಿಗೂ ಅಚ್ಚರಿಯನ್ನ ಮೂಡಿಸ್ತಾರೆ. ಕಾರ್ತಿಕ್ ತನ್ನ ಹೆಸರನ್ನ ತಗೋತಾ ಇದ್ದಂತೆ ತನಿಷಾಗೂ ಶಾಕ್ ಆಗುತ್ತೆ. ಕಣ್ಣಲ್ಲಿ ನೀರು ಕೂಡ ತುಂಬಿಕೊಳ್ಳುತ್ತೆ. ಹಾರ್ಟ್ಗೆ ನಿಧಾನವಾಗಿ ಚುಚ್ಚು, ಈಗಾಗಲೇ ಡೀಪ್ ಆಗಿ ಚಾಕು ಹೋಗಿದೆ ಅಂತ ತನಿಷಾ ಕಾರ್ತಿಕ್ಗೆ ಹೇಳ್ತಾರೆ. ಇವರಿಬ್ರು ಮೊದಲಿನಿಂದಲೂ ಒಳ್ಳೆಯ ಬಾಂಡ್ ಅನ್ನು ಶೇರ್ ಮಾಡ್ಕೊಳ್ತಾ ಬರ್ತಾ ಇದ್ರು. ಹಾಗಿದ್ರು ಕಾರ್ತಿಕ್ ತಮ್ಮ ಹೆಸರನ್ನ ತಗೊಂಡಿದ್ದು ತನಿಷಾಗೆ ಬೇಸರ ತರಿಸಿದೆ. ಮತ್ತೊಂದು ವಿಚಾರ ಏನಂದ್ರೆ, ಈ ವಾರ ತನಿಷಾಗೆ ಬಿದ್ದಿದ್ದು ಒಂದೇ ವೋಟ್, ಅದು ಕೂಡ ಫ್ರೆಂಡ್ ಕಾರ್ತಿಕ್ನಿಂದ. ಒಂದೊಮ್ಮೆ ಅವರು ವೋಟ್ ಮಾಡದೇ ಇದ್ದಿದ್ರೆ ತನಿಷಾ ಈ ವಾರ ಸೇಫ್ ಆಗ್ತಾ ಇದ್ರು. ಈ ಬಗ್ಗೆ ವಿನಯ್, ನಮ್ರತಾ ಹಾಗೂ Sangeetha ಚರ್ಚೆ ಮಾಡಿದ್ದಾರೆ. ನಾವು ಫ್ರೆಂಡ್ಶಿಪ್ ಕಾರ್ಡ್ ಅಂತ ಹೇಳಿರೋದಕ್ಕೆ ಕಾರ್ತಿಕ್ ಈ ರೀತಿ ಮಾಡಿದ್ದಾರೆ, ಆರೋಪ ಸುಳ್ಳು ಅಂತ ತೋರಿಸೋದು ಅವರ ಉದ್ದೇಶ ಆಗಿತ್ತು ಅಂತ ಮೂವರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ನಾಮಿನೇಷನ್ ವಿಚಾರಕ್ಕೆ ಬರೋದಾದ್ರೆ, ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ವಿಚಾರ ಬಂದಾಗ ಸ್ಪರ್ಧಿಗಳು ಯಾವುದೇ ರೀತಿಯಲ್ಲಿ ರಾಜಿಯಾಗೋದಿಲ್ಲ. ಆದ್ರೆ ನಮ್ರತಾ ಮಾತ್ರ ವಿನಯ್ ಅವರನ್ನ ಗೆಲ್ಲಿಸೋದಕ್ಕೆ ಬಂದಿರುವಂತೆ ಕಾಣಿಸ್ತಾ ಇದೆ. ಇಲ್ಲಿವರೆಗೂ ಕೂಡ ಒಮ್ಮೆಯೂ ವಿನಯ್ ಅವರನ್ನ ನಮ್ರತಾ ನಾಮಿನೇಟ್ ಮಾಡಿಲ್ಲ. ವಿನಯ್ ಕೂಡ ಅಷ್ಟೇ ನಮ್ರತಾ ಅವರನ್ನ ನಾಮಿನೇಟ್ ಮಾಡುವ ಗೋಜಿಗೆ ಹೋಗೋದಿಲ್ಲ. ಏನೇ ಇದ್ರೂ ಮೊದಲಿಗೆ ವಿನಯ್ ಅವರ ಟಾರ್ಗೆಟ್ ಇದ್ದಿದ್ದು ಕಾರ್ತಿಕ್ ಹಾಗೆ Sangeetha, ಇವಾಗ drone prathap. ಪದೇ ಪದೇ ಯಾವುದೇ ವಿಚಾರ ಬಂದ್ರೂ ಕೂಡ ಪ್ರತಾಪ್ ಅವರನ್ನೇ ವಿನಯ್ ಟಾರ್ಗೆಟ್ ಮಾಡಿ ಮಾತನಾಡ್ತಾ ಇರ್ತಾರೆ. ಇನ್ನು ತನಿಷಾ ಅವರ ನಾಮಿನೇಷನ್ ವಿಚಾರಕ್ಕೆ ಬರೋದಾದ್ರೆ, ತನಿಷಾ ವಿಚಾರದಲ್ಲಿ ಕಾರ್ತಿಕ್ ಎಲ್ಲೋ ಎಡವಿದಂತೆ ಕಾಣಿಸ್ತಾ ಇದೆ. ತನಿಷಾ ಮಾತ್ರ ಕಾರ್ತಿಕ್ ಅವರನ್ನ ರಕ್ಷಣೆ ಮಾಡ್ಕೊಂಡ್ ಬರ್ತಾ ಇದ್ರು. ಅವರು ಕ್ಯಾಪ್ಟನ್ ಆಗಿದ್ದ ಸಂದರ್ಭದಲ್ಲಿ ಮೈಕಲ್ ಹಾಗೂ ಕಾರ್ತಿಕ್ ಇಬ್ರು ಕೂಡ ನಾಮಿನೇಟ್ ಆಗಿದ್ರು. ಈ ವೇಳೆ ನೀವು ಯಾರನ್ನ ಉಳಿಸ್ತೀರಾ ಅಂತ ಬಿಗ್ ಬಾಸ್ ಕೇಳಿದಾಗ ಕಾರ್ತಿಕ್ ಅವರನ್ನ ಉಳಿಸಿಕೊಂಡಿದ್ರು. ಆದ್ರೆ ಈ ವಾರ ಕಾರ್ತಿಕ್ ಮಾಡಿದ ಒಂದೇ ಒಂದು ತಪ್ಪು ತನಿಷಾ ಕಣ್ಣಲ್ಲಿ ನೀರು ತರಿಸಿದೆ. ತನಿಷಾ ಮಾತ್ರ ಮನಸ್ಸಿಗೆ ಬಹಳ ನೋವು ಮಾಡಿಕೊಂಡು ಕಣ್ಣೀರನ್ನ ಹಾಕಿದ್ದಾರೆ. ಇನ್ನು ಎಲ್ಲರ ನಿರೀಕ್ಷೆಯಂತೆ varthur santhosh ಹಾಗೂ ಪ್ರತಾಪ್ ಇಬ್ರು ಕೂಡ ಮನೆಯ ಸದಸ್ಯರ ಟಾರ್ಗೆಟ್ ಆಗಿದ್ದಾರೆ. ಪ್ರತಾಪ್ ಅವರಿಗೆ ಮನೆಯ ಇತರ ಸದಸ್ಯರ ಮೇಲೆ ಯಾವ ಅಭಿಪ್ರಾಯ ಇದೆ ಎಂಬುದು ನಾಮಿನೇಟ್ ಮಾಡುವ ಸಂದರ್ಭದಲ್ಲಿ ಹೊರಬಂದಿದೆ. ಪ್ರತಾಪ್ ಸಿಂಪತಿ ಕಾರ್ಡ್ ಪ್ಲೇ ಮಾಡಿಕೊಂಡು ಇಲ್ಲಿಯವರೆಗೂ ಬಂದಿದ್ದಾರೆ. ಅವರು ಯಾವುದೇ ರೀತಿಯಲ್ಲಿ ಚಟುವಟಿಕೆಗಳನ್ನ ನಡೆಸಿಲ್ಲ ಅನ್ನೋದು ಬಿಗ್ ಬಾಸ್ ಮನೆಯ ಕೆಲ ಸ್ಪರ್ಧಿಗಳ ವಾದ. ಆದ್ರೆ ಪ್ರತಾಪ್ ಅವರ ಲಕ್ ತುಂಬಾನೇ ಚೆನ್ನಾಗಿದೆ ಅಂತ ಕಾಣಿಸುತ್ತೆ. ಈ ವಾರವೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಳ್ಳುವ ಅರ್ಹತೆಯನ್ನ ಪಡ್ಕೊಂಡಿದ್ದಾರೆ. ಕ್ಯಾಪ್ಟನ್ ಆಗಿದ್ದ Sangeetha ಅವರನ್ನ ಹೊರತುಪಡಿಸಿ ಉಳಿದ ಮನೆಯ ಎಲ್ಲಾ ಸದಸ್ಯರು ಕೂಡ ನಾಮಿನೇಟ್ ಆಗಿದ್ರು. varthur santhosh, ತುಕಾಲಿ ಸಂತೋಷ್, ವಿನಯ್, ಪ್ರತಾಪ್, ತನಿಷಾ, ಕಾರ್ತಿಕ್, ನಮ್ರತಾ ಮನೆಯ ಇಷ್ಟು ಮಂದಿ ಕೂಡ ನಾಮಿನೇಟ್ ಆಗಿದ್ರು. ನಾಮಿನೇಷನ್ ಬಂದಾಗ ಇಲ್ಲಿರುವ ಸ್ಪರ್ಧಿಗಳು ನಡ್ಕೊಳ್ಳುವ ರೀತಿಯೇ ಬೇರೆಯದಾಗಿದೆ. ಹೌದು, ತನಿಷಾ ಕೂಡ ಇದರಿಂದ ಬೇಸರ ಮಾಡ್ಕೊಂಡಿದ್ರು. ಸ್ನೇಹಿತ ಅಂದ್ಕೊಂಡಿದ್ದೆ, ಆದ್ರೆ ಅವರೇ ನನ್ನನ್ನ ನಾಮಿನೇಟ್ ಮಾಡಿದ್ರು ಅಂತ ಬೇಸರ ಹೊರಹಾಕಿದ್ರು. ಇನ್ನು ನಮ್ರತಾ ಅವರು ಕೂಡ ಅಷ್ಟೇ, ಇಷ್ಟು ವಾರಗಳ ಕಾಲ ಸೇಫ್ ಆಗ್ತಾ ಬಂದಿದ್ರು. ಆದ್ರೆ ಈ ವಾರ ನಾಮಿನೇಟ್ ಆಗಿದ್ದಾರೆ. ಆದ್ರೆ ಅವರು ಕಣ್ಣೀರನ್ನ ಬೇರೆ ಹಾಕಿದ್ರು. ನಾನೇ ಈ ವಾರ ಮನೆಗೆ ಹೋಗೋದು ಅಂತ ಅವರ ಮನಸ್ಸಿಗೆ ಬಂದಿರ್ಬೋದು. ಹಾಗಾಗಿ ಇನ್ನು ಪ್ರತಾಪ್ ಈ ವಾರ ನಾಮಿನೇಟ್ ಆಗಿದ್ರು ಕೂಡ Sangeetha ಅವರು ಕ್ಯಾಪ್ಟನ್ ಆಗಿರೋದ್ರಿಂದ Sangeethaಗೆ ವಿಶೇಷ ಅಧಿಕಾರವನ್ನ ಬಿಗ್ ಬಾಸ್ ಕೊಟ್ರು. ವಿಶೇಷ ಅಧಿಕಾರ ಬಳಸಿದ Sangeetha ಅವರು ಪ್ರತಾಪ್ ಅವರನ್ನ ಸೇವ್ ಮಾಡಿದ್ದಾರೆ. ಪ್ರತಾಪ್ ಸೇವ್ ಆದ ಕೂಡಲೇ ಮನೆಯ ಸದಸ್ಯರೆಲ್ಲರೂ ಕೂಡ ಉರ್ಕೊಂಡಿದ್ದಾರೆ. Sangeetha ಮಾತ್ರ ಅವನು ನನ್ನಂತೆಯೇ ಸೋಲೋ ಆಗಿ ಹೋರಾಟ ಮಾಡ್ತಾ ಇದ್ದಾನೆ, ಹಾಗಾಗಿ ನಾನು ಅವನನ್ನ ಸೇವ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಮ್ರತಾ ಅವರು ಪ್ರತಾಪ್ ಹತ್ರ ಬಂದು ಇದು ನಿನ್ನ ಲಕ್ ಅಂತ ಹೇಳಿದ್ದಾರೆ. ಈ ವಾರ ಪ್ರತಾಪ್ ಮತ್ತೆ Sangeetha ಸೇಫ್ ಆಗಿದ್ದು ಉಳಿದ ಆರು ಮಂದಿ ನಾಮಿನೇಟ್ ಆಗಿದ್ದಾರೆ. ಇವರ ಪೈಕಿ ತುಕಾಲಿ ಸಂತೋಷ್ ಡೇಂಜರ್ ಝೋನ್ನಲ್ಲಿದ್ದು ಈ ವಾರ ತುಕಾಲಿ ಸಂತೋಷ್ ಅವರು ಹೊರಬರಬಹುದು ಎಂಬುದಾಗಿ ಊಹಿಸಲಾಗಿದೆ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಹೊರ ಬರಬೇಕು, ಯಾರು ಬರ್ತಾರೆ ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.